ಯಪ್ಪ ಭಗವಂತ, ಈ ಚೀನಾ ಬಿಡ್ಗಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು? ನಂಗಂತೂ ಆಕೆ ಅಡುಗೆ ಮನೆಗೆ ಹೋದ್ರೆ ಜಲ್ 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 ಅನ್ನತ್ತೆ ಜೀವ. ಏನು ಮಾಡೋದು ಒಟ್ಟ ಅರ್ಥ ಆಗೋಲ್ದಲ್ಲ.
ಏನೇ ಯವ್ವ, ಏನೇ ಯೋಚನೆ ಮಾಡ್ಕೊಂಡು ಕುಂತಿ? ನಾನು ಎಂಟ್ರ ಹೆಂಗವಳೆ? ಎಂಟ್ರ ಆಗೋಳು, ಇನ್ನೂ ಆಗಿಲ್ಲ, ಆಗ್ಬೇಕಂತ ಇದಾವಳೆ. Sweety, hi sweety.
ಅಯ್ಯ ನಿನ್ನೆಳೆ ಆಂದಳಿ ತಂದ ಸ್ವೀಟಿ ಅಂತ ಸ್ವೀಟಿ ನಿನ್ನ ಮುಸುಡಿಗೆ ಅಷ್ಟು ಹಾಕ. ಯಾವ ಸ್ವೀಟ ತೆಗ್ದು ನೀನು ಬಾಯಾಗ ತುರ್ಕದು? ಹಾಂ, ಆಕಿನ ಅಟ್ಟಿ ಕರ್ಕೊಂಬಂದಾಗಿಂದ ನೀನು ಹೇಳ್ಬೇಕು ತಾನೇ ಮೊದಲೇ. ಒಂದು ವಾರ ಎಲ್ಲ ಹೋಗಿದ್ದಲ್ಲ ಬೋಳಿ ಮಗನ, ಒಂದು ಮಾತು ಹೇಳ್ದಂಗ ಬಿಡ್ದಂಗ ನೀನು ಒಟ್ಟು ನಿಂತೇವ ಕಲ್ತಿ ಏನ? ಎಷ್ಟು ಬಡ್ಕೊಳ್ಳೋದು ನಿನ್ನ ಹತ್ರ? ಹಾಂ, ಇಂತವೆ ಯಾಕ್ಲ ಕಲ್ತಿ ನೀನು? ಯಾಕೆಲ್ಲ ಹೋಗಿದ್ದೆ ಒಂದು ವಾರ ನೀನು ಬೋಳಿ ಮಗನ? ಎದಕ್ಕೆ ಹೋಗಿದ್ದೆ ಬರಕ?
ಮನದದು ನಿಮ್ ಜೊತೆ ಹೀಗೆ ಬಂದ ನಿಮ್ ಜೊತೆ ಮಮ್ಮಿ ನಮ್ದು ಜೊತೆ ತುಂಬಾ ಹೆಚ್ಚಾಗಿ ಮಾತಾಡ್ತಾರೆ, ನಮ್ ಜೊತೆ ಆಗದೇ ಇಲ್ಲ.
ಯವ್ವ ಯವ್ವ ಯವ್ವ, ಏನೋ ಬಯಕತ್ತಾಳಲ್ಲ, ಏನೆಲ್ಲ ಬಯಕತ್ತಾಳೆ ಇವಳು? ಏನು ಬೈತಾಳೆ ಹೇಳು? ಕಾಲ್ ನಾವು ತಕ್ಕಂತ ಕಾಲ್ ಮರಿನ ತಕೊಂಡ್ ಬಿಡಿಯೋದೀಗ ಇನ್ನೇನೋ ತಕೊಂಡ್ ಬಿಡಿಯಕ್ಕಿಲ್ಲ. ಏನೋ ಬಯಕತ್ತಾಳೆ ಈಕಿ ನನ್ಗ? ಏನಮ್ಮಿ ಅಂದಿ? ಏನಂದಿ ನಂಗ ನೀನು?
ನಿಮ್ ಜೊತೆ ಚಾ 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 ಏ ನಮ್ ಜೊತೆ ಚಾ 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 ಚೋ ಚೋ ನಾ ಚಾ ಚೋ ನಿಮ್ ಜೊತೆ ಹೇಳಿ ನಿಮ್ಮ ಅಮ್ಮ ಜೊತೆಗೆ.
ಅಲ್ಲ ಕೆಳಕ ಚಡ್ಡಿ ಯಾಕೆ ಹಂಗ ಬಂದಿಯ? ಊರ್ ಮಂದಿ ಓಡಾಡ್ತಿರ್ತಾರ, ಯಾರು ಉಗ್ಗಿಗ್ದಾರ ಕ್ಯಾಕಸ್ ಮಕ್ಕ ನೀನ್ ಸೊಸೆಗೆ ಚಡ್ಡಿ ಕತ್ ಕಲ್ಸ ಅಂತೇಳಿ ಹೋಗಿ ಚಡ್ಡಿ ಯಾಕ ಬರಗೆ?
ಚಡ್ಡಿ ಚಡ್ಡಿ ಚ ಚ ಚ ಚ ಮನ ಜಜು ನಿಮ್ ಜೊತೆ ಮಮ್ಮಿ ಚ ಚ ಚ ಚಡ್ಡಿ ಅಂತ ಏನು?
ಹಂಗೆ ಚ ಚೌ ಚೂ ಆ ಚ ಚ ಚ.
ಹಾ ಅಂತ ಚ ಹಿನ್ನವೆಲ್ ಚೋ ಚೋ ಚ ಚೋ.
ಏ ಮಿಂಡ್ರು ಕೊಡ್ತಾನ ಆಕಿನ ಕರ್ಕೊಂಬಂದು ಒಟ್ಟಿ ಯಾಕ ನನ್ಗೆ ಒಟ್ಟ ಭಯ ಆಗುತ್ತೆ. ಅವಳು ಅಡುಗೆ ಮಾಡೋಳೆ ಅಂದ್ರೆ ಭಯ ಆಗುತ್ತೆ. ಅವೆಲ್ಲ ಜಿರ್ಲೆ ತಿಂತವಂತೆ ಯಾಕಲೆ ಹೇಳಿಲ್ಲ? ಅಲ್ಲಿ ತಿಂತವಂತೆ, ಕಪ್ಪೆ ತಿಂತವಂತೆ, ಯಾವು ತಿಂತವಂತೆ, ಎಲ್ಲ ತಿಂತವಂತ ನನ್ನ ಜೊತೆಗೆ ಯಾಕೆ ಹೇಳಿಲ್ಲ ನೀನು? ಏ ಕುಡ್ಸಟ್ಟಿ ನನ್ನ ಮಗನ, ಬಳಿ ನನ್ನ ಮಗನ, ಎದಕ್ಕೆ ಹೇಳಿಲ್ಲ ನಿನ್ನ ಜೊತೆಕ?
ಹಥೆ ನಿಮ್ ಜೊತೆ ಓಕೆ.
ನಡಿ ಲಕ್ಷಣವಾಗಿ ಸೀರೆ ಉಡ್ಸ್ಕ ಕರ್ಕೊಬತ್ತೀನಿ, ಸೀರೆ ಉಟ್ಕೊಳ್ಳುವಂತ ಇನ್ಮ್ಯಾಕ ಹಿಂಗಿರ್ಬೇಡ ಬಿಚ್ಚಲಗವ್ರ ನಂಗ ಊರ್ ಮಂದಿ ಆಡ್ಕೊಂಡ್ ನಗಿತ್ತಾರ. ನಂತರನೇ ಸೀರೆ ಉಟ್ಕೊಬೇಕು ಇನ್ಮ್ಯಾಗ ನೀನು. ಏನ್ ಹೇಳು, ನಂತರನೇ ಸೀರೆ ಉಟ್ಕೊಂಡು ನಿಂತ್ಕೊಬೇಕು. ಚೀನಾ ಹುಡುಗಿ ಅಂದ್ರೆ ಹೆಂಗಿರ್ಬೇಕು? ಹ್ಞೂ ಇರು ನೋಡು, ಮಲ್ಲಿಕಮ್ಮ ಅವಳ ಸೊಸೆನ ಹೆಂಗ್ ಬದಲಾಯಿಸೋಳೆ ಅನ್ನೋ ಥರ ಇರ್ಬೇಕು. ಹಿಂಗಿದ್ರೆ ನನ್ನ ಮಗನ್ ತನ್ಕಂತೀನಿ ಅಂತ ಅನ್ಕೊಂಡಿ ನಿನ್ನ ಮನೆಯಿಂದ ಹೊರಗೆ ಹಾಕ್ಬಿಡ್ತೀನಿ ಬೋಸುಡಿ.
ಅಯ್ಯೋ ಯವ್ವ, ಆಕಿಗೆ ಸೀರೆ ಉಟ್ಕೊಳಕ್ ಬರಲ್ವೇ? ಅಂತವೆಲ್ಲ ಎದಕ್ಕೆ ಉಡ್ಸಕ್ ಹೋಗ್ತಿ ಬಿಡೆ ಯವ್ವ, ಉಡ್ಸ್ಬೇಡವ ಆಕೀಗ, ಎದಕ್ಕೆ ಸೀರೆ ಉಡ್ಸ್ತೀನಿ ಅಂತಿ?
ಆಕೆಗೆ ಬರಕಿಲ್ಲ ಅಂದ್ಮೇಲೆ ಮನೆಯಿಂದ ಹೊರ ಕರ್ಕೊ ಹೋಗಾಕು, ಅವ್ರ ಊರಾಕ್ ಬಿಟ್ಟು ಬರೋಗು. ಹಾಂ, ಅವ್ರ ಊರು ಯಾವುದು ಕರ್ಕೋಗಿ ಬಿಟ್ಟು ಬರೋಗು. ಒಲ ಕರ್ಕೋವಲ್ಲ ಅವ್ರನ್ನ ಕರ್ಕೋ ಹೋದ್ರೆ ಸರಿ, ಇಲ್ಲ ಅಂದ್ರೆ ಮಗನೇ ಬಡ್ದು ಬಿಡ್ತೀನಿ. ಇಲ್ಲ ಅಂದ್ರೆ ನಾನು ಸೀರೆ ಉಡ್ಸ್ತೀನಿ, ತಪ್ಪಗೆ ನಿಂತ್ಕ.
ಅಲ್ಲ, ಅವ್ರ ಊರಾಗ ಬಿಟ್ಟು ಬರೋಕು ಅಂದ್ರೆ ಏನಿಲ್ಲ, ಹೊಸಪೇಟೆಯ, ಬಳ್ಳಾರಿಯ, ಇಲ್ಲಾಂದ್ರೆ ಯಾವ್ದಾರು ಉಡುಪಿಯ, ಇಲ್ಲ ಧರ್ಮಸಾಗರವ, ಇಲ್ಲ ಅಕ್ಕಪಕ್ಕ ದೂರ ಆ ಸ್ಟೇಷನ್ ತೋರಂಗಲ್ಲ ವಿಲೇಜ ಯಾವುದು ಬಿಟ್ಟು ಬರಕ? ಇರೋದು ಚೀನಾ. ಹ್ಞೂ, ಬೇರೆ ದೇಶಕ್ಕೆ ಹೋಗ್ಬಿಟ್ಟು ಬರ್ಬೇಕಂದ್ರೆ ವೀಸಾ ಪಾಸ್ಪೋರ್ಟ್ ಎಲ್ಲ ರೆಡಿ ಮಾಡ್ಬೇಕು, ಇದು ಮಾಡ್ಬೇಕು, ಬುಕ್ ಮಾಡ್ಬೇಕು, ಎಲ್ಲ ನಂಗೆ ಒಟ್ಟ ತಲೆನೋವು ಐತಿ. ನಮ್ಮವ್ವ ನಿಂಗನಕತ್ತಾಳ. ಸರಿ ಹೋಗು, ಕರ್ಕೊಂಡೋಗಿ ಏನಾರು ಮಾಡ್ಕೋಗು. ಮಾತ್ರ ನನಗೆ ಮಾತ್ರ ಹೇಳಕ್ ಬರ್ಬೇಡ ಹಿಂಗೆ ಮಾಡಿ ನಿಂಗೆ ಬಿಟ್ಟಿನಿ ಅಂತೇಳಿ. ಸೀರೆ ಏನಾರು ಉಡ್ಸ್ಕ, ಇಲ್ಲಾಂದ್ರೆ ಹಂಗೇನಾರು ನಿಲ್ಸ್ಕ. ನಂಗೆ ಯಾಕೆ ಊರ್ ಮಂದಿ ಎಲ್ಲ ನಿಂಗೆ ಹೋಗಿತಾರೆ, ವೆಣ ಸೀರೆ ಉಟ್ಕೊಳಕ್ ಬರಲ್ಲ ಅಂದ್ರೆ ಯಾಕೆ ಉಡ್ಸಿದಿ ಅಂತ ಹೇಳಿ ಹೋಗು.
ಏ ನಡಿಯಮ್ಮಿ, ನಿಂಗೆ ಸೀರೆ ಉಡ್ಸಿ ನಮ್ಮ ಊರು ಮಂದಿಗೆಲ್ಲ ತೋರಿಸ್ಬೇಕು ನಡಿ. ಹಾಂ ನಡಿಯ.
ಚಾಲಿ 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 ಅಂದ್ರೆ ಏನು ಮನೋಜ ನಿಮ್ಮಮ್ಮ ಹೇಳ್ತಾ ಹೇಳೋದು ಚಾಲಿ?
ಚಾ ಚಾ ಚು ಚು ಚಾ ಚಾ ಚೌ ಚೂ ಚಾ ಚ ಚು ಚಾ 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 ಚ ಚ ಚ ಚಾ.
ಚ ಚ ಚ ಚ ಚ ಚ ಚ ಚ ಚ ಚ.
ಇವಳೇನಪ್ಪ ನಂಗೆ ಉಟ್ಕೊಳಕ್ ಬರಕಿಲ್ಲ ಅನ್ನಕತ್ತಾಳ. ಏ ಹೋಗು ಸುಮ್ಕ, ನಮ್ಮ ಉಳಿಸ್ತಾಳ. ಹಾ, ನನ್ ಗೊಟ್ಟ ತಲೆ ತಿನ್ಬೇಡ್ರಿ. ಈಗ ತಾನೇ ಮನ್ಯಾಗ ಬಂದಿ ನಿಮ್ಮ ಅಕ್ಕಮ್ಮ ಅಂತ ಹೇಳಿ ಬಂದ್ರ ಇವ್ರು ಇವ್ರು ಹೇಳ್ತಲ್ಲ ನಾವು ನನ್ಗೆ. ಥೂ, ನಂದು ಒಂದ್ ಜನ್ಮವ. ಈ ಮನ್ಯಾಕ ಗಂಡ್ಸಾಗ ಯಾಕಾರ ಹುಟ್ಟದ ನನ್ ಭಗವಂತ, ಸುಮ್ಮನೆ ಕರ್ಕೊಂಬಿಡು.
ನಡಿಯಮ್ಮಿ, ನನ್ನ ಮಗನ ಜೊತೆ ಮಾತಾಡಿ ಸಾಕು ನಡಿ. ಹಾಂ ಒಟ್ ಪಟ ಪಟ್ನ ನಡಿ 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 ನಡಿ.
ಚ ಚ ಚ ಚ ಚ.
ನಿನ್ ತಿಕ್ಕ ಪಕ್ಕ ಮಕ್ಕ ನಡಿ. ಹಾಂ, ನೀನು ಅನ್ನೋದ ನನ್ಗೆ ಒಟ್ಟ ಅರ್ಥ ಆಗೋಲ್ತು ನಡಿ. ನೀನು ಏನು ಮಾತಾಡ್ತಿ ಏನು ಬಿಡ್ತಿ ಅಂತ ನನಗಂತೂ ಕೇಳಿ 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 ಸಾಕಾಗ್ಬಿಟ್ಟೈತಿ. ನಾನೇನು ಸ್ವಲ್ಪ ದಿನ ಹೋದ್ರ ಚಾ ಚೂ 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 ಚಾ ಅನ್ನೋದು ಕಲ್ತ್ಕೊಂಡ್ಬಿಡ್ತೀನಿ ನಾನು ನಡಿ. ಹಾಂ ಹಾಂ, ಮರದ ಕೆಳಗೆ ಕುತ್ಕೊಳ್ಳೋದೇ ಒಂದು ಚಂದ. ಹ್ಞೂ, ಮರದ ಕೆಳಗೆ ಕುಂತಿದ್ರೆ ತಂಪು ಗಾಳಿ ಬೀಸಿ ತಣ್ಣಗಾಗುತ್ತೆ. ಹಿಂಗಿದ್ರೆ ಏನು ಚೆನ್ನಾಗಿರುತ್ತಲ್ಲ. ಹಿಂಗ ಗಾಳಿ ಬೀಸಪ್ಪ ಮರದ ಕೆಳಗ ಕುಂತ್ಕೊಂತೀವಿ. ಮನ್ಯಾಗ ಕುತ್ಕೊಂಡ್ಬಿಟ್ರಂತೂ ಸೀಟಿನ ಮನೆಗಳು ಇದ್ರ ಮನೆಗಳು ಕಾವು ಜಾಸ್ತಿ ಕರಿಬಂಡೆ ಹಾಕಿರ್ತೀವ ಮ್ಯಾಕ ರಾವು ಮೊಕ್ಕ ಹೊಡಿಯುತ್ತ. ಓ ಕ್ಯೂಟ್ ಸಂಕ್ರೆ ಆಗ್ಲಿ ಬಂದು ಕುತ್ಕೊಂಡ್ಬಿಟ್ಟವಳೆ ಮರದ ಕೆಳಕ, ನನ್ನ ಒಟ್ಟು ಕೂಗೋದೇ ಇಲ್ಲ ನೋಡ ಈಕಿ. ಹಾಂ, ನಾನು ಬ್ಯಾಡಕ್ಕೆ ಬೇಡನ ಈಕೀಗ. ಏ ಕ್ಯೂಟ್ ಸಂಕಿ, ಏ ಸಂಕ್ರಿ, ನನ್ನ ಕೂಗ್ದಂಗೆ ಬಂದಿದ್ಯಲ್ಲ ಮೀ ನೀನು ಒಬ್ಳೇ ಕುಂದ್ರಕ್ಕ? ನಾನೇನು ಪಾಪ ಮಾಡಿದ್ನೆ, ನನ್ನ ಕೂಗ್ ಬರ್ಬೇಕು ತಾನೇ ನೀನು? ಅಯ್ಯೋ ಮಾರೈತಿ. ಓ ಹಿರಿಯಮ್ಮ, ಏನಮ್ಮಿ ಹಿಂಗೆ ಬಂದ್ಬಿಟ್ಟೆ, ಹೆಂಗೆ ಬಂದಮ್ಮಿ ನೀನು? ಹಾಂ ಹಿರಿಯಮ್ಮ, ನೀನು ಬಂದಿದ್ದು ನನಗೆ ಒಂಚೂರು ಕಾಣಿಸ್ಲಿಲ್ಲ ನೋಡ. ಬಾ ಕುತ್ಕ ಕುತ್ಕ. ಹಾಂ, ನಿನ್ನ ಜೊತೆ ಮಾತಾಡೋದು ಭಾಳ ಐತಿ, ಬಾ ಕುಂದ್ರು. ಅಲ್ಲ ಕಣಮ್ಮಿ, ನನ್ನ ಜೊತೆ ಮಾತಾಡೋಕ್ಕಿಲ್ವಮ್ಮಿ? ಯಾಕಮ್ಮಿ ಮಾತಾಡೋಕ್ಕಿಲ್ಲ ನೀನು? ನನ್ನ ಜೊತೆ ಮಾತಾಡಮ್ಮಿ. ಹ್ಞೂ, ನನ್ನ ಜೊತೆ ಮಾತಾಡಿಲ್ಲ ಅಂದ್ರೆ ಇನ್ನು ಯಾರಮ್ಮಿ ಮಾತಾಡ್ತಾರೆ ನಿನ್ ಬಿಟ್ರೆ? ನೀನು ನನ್ನ ಮಾತು ನಿನ್ಗೆ ಅರ್ಥ ಆಗುತ್ತೆ, ನಿನ್ನ ಮಾತು ನನ್ಗೆ ಅರ್ಥ ಆಗುತ್ತೆ, ಇನ್ನು ಯಾರು ಮಾತಾಡ್ತಾರ? ಮಾತಾಡಮ್ಮಿ. ಏನ ನಿನ್ನ ಜೊತೆಗೆ ಮಾತಾಡಕ್ಕಿಲ್ಲ? ಅಯ್ಯೋ ಮಾರೈತಿ, ಮಾತಾಡೇ ಮಾತಾಡು. ಹ್ಞೂ, ನನಗಂತೂ ಬ್ಯಾಸರ ಆಗುತ್ತೆ ಕಣ, ಮಾತಾಡೇ ಮಾತಾಡು. ನಾದೇನು ಗೊತ್ತೇ? ಏ ಚೆನ್ನಾಗಿ ಕಾಣಿಸ್ತಿದ್ದೆ ಗೊತ್ತಾ ಸೊಸೆರಾಣಿ ಇವತ್ತು ನೀನು? ಹ್ಞೂ, ಊರ್ ಮಂದಿ ಎಲ್ಲ ನೋಡಿ ನಿನ್ನ ಒಟ್ಟರ್ಕೋಬೇಕು ಆ ಥರ ಇದೆ ನೋಡು. ಹ್ಞೂ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ಈ ಸೀರೆಯಾಗ? ಅದಕ್ಕೆ ಈ ಸೀರೆ ನಿನಗೆ ಅಂತಾನೆ ತೆಗ್ದಿಟ್ಟಿದ್ದೆ ಗೊತ್ತಾ ನಾನು? ಅಲ್ವೇ ಇದೇನೇ ನಿನ್ ಸೊಸೆಗೆ ಎಂತೆಂತ ಬಟ್ಟೆ ಹಾಕಳುತ್ತೆ, ಹಂಗ ತಿನ್ನೋಳು ನರಿ ತಿನ್ನೋಳು ಅಂತಿದ್ರಲ್ಲ ಇವಳಿಗೆ, ಇವಳೇ ನಿಂಗವಳೆ? ಓ ಚೆನ್ನಾಗೈತಿ ಬಿಡಮ್ಮಿ. ಆದ್ರೂ ಯಾವ್ದೋ ಇದು ನಾಟಕದವ್ರು ಬರ್ತಾರಲ್ಲ ದೊಂಬ್ರಾಟ್ತವ್ರು, ನಾಟಕಕ್ಕೆ ಬಣ್ಣ ಹಚ್ಕೊಂತಾರಲ್ಲ ಹಂಗೈತಲ್ಲ ಮೀ ವೇಣುವಾಗ, ಚೆನ್ನಾಗೈತಿ ಬಿಡು. ನೋಡ್ದೇನ್ರಿ ಮುದ್ಕಿ, ನನ್ನ ಸೊಸೆ ನೋಡಿ ಎಲ್ಲರೂ ಆಡ್ಕಂತಿದ್ರಿ, ಅದೇ ಅಂತವಳೆ ಕರ್ಕೊಂಡ್ ಬಂದಿರಿ ಅಂದ್ಬಿಟ್ಟು ಊರ್ ಮಂದಿ ಎಲ್ಲ ಬಂದಿದ್ರಿ ಮನೆ ತಕ. ಇವಾಗ ನೋಡ್ರಿ ನನ್ನ ಸೊಸೆ ನೋಡಿ ಎಲ್ಲರೂ ಹೊಗಳ್ಬೇಕು, ಅವಳ ಬಟ್ಟೆ ನೋಡು, ಅವಳು ಸೀರೆ ನೋಡು ಅಂತೇಳಿ ಜನನಿಗೆ ಒಟ್ಟರ್ಕೊಂಡು ಸಾಯ್ಬೇಕು, ಹಂಗವಳೆ ನನ್ನ ಸೊಸೆ. ಏನ ಒಟ್ನಾವ್ ಬಂದೈತೆ ಅದಕ್ಕೆ ಸೀರೆ ಉಡ್ಸಿದೆ ನಾನು, ಇದೇನಪ್ಪ ಸರ್ಕ ಪರ್ಕ ಅಂತ ಐತಲ್ಲ ಅಂದ್ಬಿಟ್ಟು ಏನೋ ಬಂದೈತಲ್ಲ ಅಂದ್ಬಿಟ್ಟು ಈ ಕಡೆ ತಿರ್ಕಂದೆ, ಇನ್ನು ನಮ್ಮ ಹುಡುಗರು ಬಂದಿಲ್ವಲ್ಲ ಅಂತ ಹೇಳಿ ನೀನು ಸೊಸೆ ಕಂಡು ಬಿಡೋದೆ. ಹಾಂ, ಒಟ್ನಾವ್ ಬಂದೈತೇನೋ ಅದಕ್ಕೆ ಸೀರೆ ಉಡ್ಸ್ಕೊ ಕರ್ಕೊ ಬಂದಿ ಉಟ್ಕಂತೆ ಅದು ಹೆಣ್ಮಗ. ಇದೇನೇ ಮಲ್ಲಿಕಮ್ಮ, ನೀನ್ ಸೊಸೆ ಸೀರೆ ಉಡ್ಸ್ಕೊಂಡ್ ಕರ್ಕೊ ಬಂದಿ, ಈಟ್ ಚೆನ್ನಾಗಿ ಕಾಣಿಸ್ತಾವಳಲ್ಲೇ, ದಂತದ ಗೊಂಬೆ ಕಂಡಂಗ್ ಕಾಣ್ತಾವಳೆ. ಒಬ್ಬೊಬ್ಬ ನಿನ್ ಮಗ ಹಿಡಿಯೋತಿಡ್ದಾನೆ, ಒಳ್ಳೆ ಸರಿಯಾಗಿರೋ ಮಿನ್ನೆ ಹಿಡ್ದಾನೆ ಬಿಡು. ಅವತ್ತು ಮನೆ ಹತ್ರ ಬಂದು ಎಲ್ಲಾರು ಆಡ್ಕನಗತ್ರಿ, ನಿನ್ ಸೊಸೆ ಉಟ್ಕಂತಾಳ ಪಟ್ಕಂತಾಳ ಚೆನ್ನಾಗಿ ಕಾಣಿಸ್ತಾಳ ಅಂತೇಳಿ. ಇವತ್ತು ನನ್ನ ಸೊಸೆ ನೋಡಿ ಒಟ್ಟುರಿ ಬತ್ತೈತಲ್ಲ ನಿಮ್ಗೆ? ನೋಡು ನನ್ನ ಸೊಸೆ ಗೊಂಬಿದ್ದಂಗೆ ಅವಳೆ, ಗೊಂಬಿದ್ದಂಗ ದಂತದ ಗೊಂಬೆ ಸೀರೆ ಉಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾವಳ. ತಕೊಂಡೋಗಿ ಸೋಕೇಸಾಗಿತ್ಕ, ಯಾರು ಬೇಡ ಅಂದ್ರೆ ನಿನ್ ಗೊಂಬಿ. ಹಾಂ, ನಾವೇನೋ ಇಟ್ಕೊಂತೀವಿ ಅಂತಂದ್ರೆ ನನ್ಗೆ ಹತ್ರ ಯಾಕೆ ಹೇಳ್ತಿ? ಹಾಂ, ಉಟ್ಕೊಂಡು ನಿಂತಿರೋದು ಹೆಚ್ಚಿಲ್ಲ ಹೇಳ ಹೆಣ್ಮಗ, ಆ ಹೆಣ್ಮಗಿಗೆ ಸೀರೆ ಉಟ್ಕೊಳಕ್ ಬರಕಿಲ್ಲ ಏನಿಲ್ಲ ಅಂತ ಕರ್ಕೊಂಬಂದ್ಬಿಟ್ಟು ಸೀರೆ ಉಡ್ಸೋಳೆ. ನಿನ್ ಮುಸುಡಿಗೆ ಅಷ್ಟ ಹಾಕ. ಹಾಂ, ಮಗ ನೋಡು ಮಕವ ಸೀರೆ ಉಡ್ಸ್ಕೊಂಡ್ ಹೆಂಗೆ ಕರ್ಕೊಂಬಂದವಳೆ, ಅದಕ್ಕೆ ಸೀರೆ ಉಟ್ಕೊಳಕ್ ಆಸೆ ಆಯ್ತೋ ಇಲ್ವೋ ಕೇಳಿಲ್ಲ, ಹಂಗ ಬಂದಳ ಕರ್ಕೊಂಡು. ಒಟ್ಟೂರಿ ಕಣೆ, ಒಟ್ಟೂರಿ ನಿನ್ಗೆ ಅಂತಿ ಅಂದಂಗಿರ್ತಿ ಏನ ಒಟ್ಟೂರಿ ಯಾಕ ಅಂತೀರಿ? ಅಕ್ಕ ತಂಗಿರೆಲ್ಲ ಇಬ್ರು ಬಂದು ಏನು ಮೊನ್ನೆ ಆಡ್ಕಂದದ್ದು ಏನು ಕೇಳ್ತಿ, ಅತ್ತಿಂತಾರೆ ಇತ್ತಿಂತಾರೆ ಎಲ್ಲಿ ಕಡೆ ತಿಂತಾಳೆ ಅಂತೇಳಿ. ನನ್ನ ಸೊಸೆ ಅವತ್ತು ಚೋಳಕಾಯಿ ಪಲ್ಯ ಮಾಡಾಳ. ಹಾಂ, ಅವಳು ನನ್ನ ಮಗ ಹೇಳ್ಕೊಟ್ಟಿದ್ದಂತೆ ಬೆಂಗಳೂರಾಗ, ಇವಳು ಬೆಂಗಳೂರಾಗ ಕೆಲಸ ಮಾಡ್ತಿದ್ಲಂತೆ ಕಮ್ಮಿ, ಅವಾಗ ಹೇಳ್ಕೊಡ್ತಿದ್ಲಂತೆ. ಹಾಂ, ಹೇಳ್ಕೊಟ್ಟಿದ್ದಂತೆ ಅವಳು ಚೋಳಕಾಯಿ ಪಲ್ಯ ಗೋಡೆಯಾಗನೇ ಎತ್ತಕ್ಕೆ ಹೋಗಿದ್ನಲ್ಲ ಕಬರಾಗ, ಅದನ್ನ ಅಂತಿದ್ಲಪ್ಪ. ಹ್ಞೂ, ಚೋಳಕಾಯಿ ಪಲ್ಯ ಮಾಡೀನಿ ಅಂತೇಳಿ. ನೀವೊಂದು ಬೈಕ ಅವಳು ಜಿರಳೆ ಏನೋ ಒಡ್ತಿ ಮಾಡ್ಬಿಟ್ಟವಳೆ ಅಂದ್ಬಿಟ್ಟು ತಿಂದೇ ಇಲ್ಲ ಗೊತ್ತಾ, ಮೂರು ದಿನ ಇಟ್ಟ.
ನಾ ಗೋಡೆ ಮೇಲೆ ಹಾಕಿರ ಅಲ್ಲಿಂದ ಹೊಡೆದು ತಿನ್ಸುದ್ಲ ನಿನ್ ಸೊಸೆ ನಿನ್ಗ? ಅಯ್ಯೋ ಮರೈತಿ, ಇನ್ನ ಬದುಕಿದೇನೆ? ಅಲ್ಲಿ ಪಲ್ಲಿ ಎಲ್ಲ ತಿಂದು ಜಿರಳೆನೂ ತಿನ್ಸುದ್ಲಾ? ಅವನು ತಿನ್ನಿಸ್ತಾರಂತೆ ಕಣೆ ಅವರು. ಹ್ಞೂ, ನನ್ನ ಸೊಸೆ ಹಂಗೆ ಅಂತಿದ್ಲು. ಹಾಂ, ಅವ್ರ ಸೊಸೆ ಬಂದವಳಲ್ಲ ಅವಳು, ಅವು ತಿನ್ನೋರು ಕಣವ ಅಂತಿದ್ಲು, ಅವನು ತಿಂತಾಳಂತೆ ಕಣೆ, ಹುಷಾರು ಕಣಮಿ. ಈ ಮುದುಕಿರೇ ಸರಿ ನಿನ್ನ ಮಗಂದ ನಿನ್ನ ಸೊಸೆದು ಕಾಲೆಳೆಯಕ್ಕ. ಹಾಂ, ಏನು ಸೀರೆ ಉಡ್ಸ್ಕೊ ಬಂದ್ಬಿಟ್ಟ ತಕ್ಷಣ ನೀ ಏನು ನಿನ್ನ ಸೊಸೆ ಬದಲಾಗ್ಬಿಡ್ತಾಳ ಹಂಗಾರೆ. ನಿನ್ನ ಸೊಸೆಗೆ ನಾಟಿ ಹಾಕತ್ ಕಲ್ಸು, ಕರ್ಕೊಂಡೋಗಿ. ಹಾಂ, ಕಳೆ ಕೀಳತ್ ಕಲ್ಸು, ಅವಾಗ ನಿನ್ನ ಸೊಸೆ ಬಗ್ಗವಳೆ ಮಾಡೋಳೆ ಅಂತ ಕ- ಎಲ್ಲಾರು ಅನ್ನೋದು. ಅಲ್ಲಿವರೆಗೂ ಯಾರು ಅನ್ನಕ್ಕಿಲ್ಲ ಹೋಗೆ. ಏ ಕರಿಮಾರಿ ಬತ್ತಿ ಬಾ. ಹಾಂ ಅಕ್ಕ, ಯಾವ್ದಾರ ಕೂಲಿ ಕೆಲಸ ಇದ್ರೆ ಹೇಳಕ್ಕ ಅನ್ಕ ಬತ್ತಿ ಕರಿಮಾರಿ. ನಿನ್ಗೆ ಕರಿ ಕಣ್ಗುಡ್ಡಕ್ಕೆ ತಕ್ತೀನಿ. ನೀನು ಚಸ್ಮಾ ಹಾಕೊಂಡು ಎಲ್ಲ ಅವಾಗ ಕಾಣಿಸ್ಬಾರ್ದು ನಿನ್ಗೆ. ಕಣ್ಗುಡ್ಡ ಕಿತ್ತೀನಿ ಅಂದ್ರೆ ನಿನ್ನ ಚಸ್ಮದ ಸಮೇತ ಹೋಗ್ಬೇಕು. ಹ್ಞೂ, ನಿನ್ನ ಕಣ್ಗು ಚಸ್ಮದಿಂದ ಒಳಕಾಕ್ತೀನಿ ಕಣ್ಗುಡ್ಡಾಗ. ನಿನ್ನ ಕಣ್ಗುಡ್ಡಕ್ಕೆ ತಕ್ತೀನಿ ಬಾ ನೋಡಿ. ಹ್ಞೂ, ಇಲ್ಲಿ ಬಂದಾಗ ಏ ಹಂಗ ಹಿಂಗ ಅಂತ ಮಾತಾಡ್ತಾಳ. ಮನೆ ಹತ್ರ ಬಂದಾಗ ಯಕ್ಕ ನೀ ನನ್ನ ಜೀವ ಕನಕ, ನಂಗೆ ಕೆಲಸ ಕೊಡ್ಸಕ ಅನ್ಕ ಬರ್ತಾಳ.
ಯಾವ್ದ ಇದು ಪಿಗರು? ಈಡ್ ದಿನ ನನ್ನ ಕಣ್ಣು ಬಿದ್ದ ಇದ್ದಿಲ್ಲ, ಹಿಂಗೈತಿ. ಅಬ್ಬಬ್ಬ ಭಾರಿ ಮಸ್ತ್ ಐತಿಲೇ ಪಿಗರು. ಹಾ ಪಿಗರು ಪಿಗರು ನಿನ್ ಪಿಗರು ಪಿಗರು. I, ಇಂಥ ಪಿಗರ್ ನಾನು ನೋಡ ಇಲ್ಲ ಬಿಡ. ನೋಡಕೊಳ್ಳೆ ಸೋಕೆಸಲ್ಲಿರೋ ಗೊಂಬಿದ್ದಂಗೆ ಐತಲ್ಲಪ್ಪ ಇದು. ಯಾವ ಪಿಗರ ಇದು?
ಜಾಸ್ತಿ ಕಣ್ಣು ಹಾಕ್ಬೇಡ ಮಲ್ಲಿಕಮ್ಮನ ಸೊಸೆ ಅಕ್ಕ. ಹಾಂ, ನಿನ್ನ ಮೆಟ್ರ ಮೇಲೆ ಕಾಲಿಕ್ತಾಳಾಕಿ. ಕಣ್ಣಾಕಿ ಅಂದ್ರೆ ಸುಮ್ಕ ನೋಡೋದ್ ಕಲ್ತ್ಕ ಅಷ್ಟೇ. ಅದನ್ನ ಬಿಟ್ಟು ಫಿಗರ್ ಅಂತ ಫಿಗರ್. ನೀನು ಮಾತಾಡ್ತಿರೋದು ಮಲ್ಲಿಕಮ್ಮ ಕೇಳಿಸ್ಬೇಕು. ಬಂದು ಅಲ್ಲಿಂದನೇ ದುಃಖ ಅಂತ ಒದಿತಾಳ. ಒದಿಯ ಏಟ್ಕ ನಿನ್ನ ಗಿರ ಗಿರ ಗಿರನೆ ಸಿತ್ತಿ ಬಿದ್ಬಿಡ್ಬೇಕು, ಹಂಗೆ ಒದಿತಾಳ.
ಅಯ್ಯಯ್ಯೋ ಯಪ್ಪ, ಸುಮ್ಕಿರೋದೇ ಒಳ್ಳೇದೈತಪ್ಪ. ಯಾಕೆ ಬೇಕು ಈ ಊರು ಜನ ಮೊದಲ ಸರಿ ಇಲ್ಲ. ಆಮ್ಯಾಗ ಒಂದಕ್ಕೆ ಹೋಗಿ ಒಂದಕ್ಕೊಂದು ಒಂದಕ್ಕೊಂದಾಗಿ ಸರ್ಸರಿಯ ಕಪಾಲ್ ಕುಯ್ದು ಕಳ್ಸ್ಬಿಟ್ಟಾರ. ಸುಮ್ಮನೆ ತೆಪ್ಪಗಿರೋದ ಒಳ್ಳೇದೈತಿ. ನಾನು ಏನು ಮಲ್ಲಿಕಂಟಿ, ನಿನ್ ಸೊಸಿ ಸೋಕೆಸಲ್ಲಿರೋ ಗೊಂಬೆ ಇದ್ದಂಗೆ ಚೆನ್ನಾಗೋಳೆ ಬಿಡ. ಊರ್ ಮಂದಿ ಎಲ್ಲ ನಿಂತ್ಕೊಂಡು ನೋಡ್ಬೇಕು ಹಂಗವಳೆ. ಅಂತ ಹುಡ್ಗಿನ ಕರ್ಕೊಂಬಂದ್ಬಿಟ್ಟವನೆ ಮನೋಜ. ಚೆನ್ನಾಗೋಳೆ ಚೆನ್ನಾಗೋಳೆ.
ಹ್ಞೂ ಕಣಪ್ಪ, ತಗೊಂಡೋಗಿ ಮನೆ ಒಳಗೆ ಸೋಕೇಸ್ ಕಿಟ್ ಕಿಟ್ಕೊಂಬಿಟ್ಟು. ಹ್ಞೂ, ನನ್ನ ಸೊಸೆ ಹಾಕಿ ಆಮೇಲೆ ಸೋಕೇಸ್ಗೆ ಚೆನ್ನಾಗಿ ಅಂದ್ಬಿಟ್ಟು ಎಳ್ಕಿಳ್ಕೊಂಡು ಹೋಗ್ಬಿಟ್ಟು. ಹುಷಾರು, ನನ್ನ ಸೊಸೆ ಹತ್ರಕ್ಕೆ ಏನಾರು ಬಂದ್ಗಿಂದಿ ಅಂದ್ರೆ ನಾನು ಯಾರು ಹೇಳು ಮೊದಲಿಯೇ ಮಹಿಳಾ ಸಂಘದ ಅಧ್ಯಕ್ಷೆ. ಹಾಂ, ಹೆಂಗೆ ಬಡಿಬೇಕು ಹಂಗೆ ಬಡಿತೀನಿ.
ಅಯ್ಯೋ ದುರ್ವಿಧಿಯೇ, ಇದೇನಪ್ಪ ಮಲ್ಲಿಕಮ್ಮ ಹಿಂಗೆ ಮಾತಾಡ್ತಾವಳೆ? ನಂಗೆ ಒಟ್ಟಲ್ಲಿ ಎಕ್ಕ ಬೇಕಾರೆ ಚಪ್ಪಡಿ ಕಲ್ಲೇ ತಕೊಂಗವಳೆ ಅಮ್ಮ. ಸುಮ್ಮನಿರೋದ ಒಳ್ಳೇದೈತಿ ನಂಗೆ. ಬೇಡಪ್ಪೋ ಬೇಡ ಆಕಿ ಸವಸ. ಹಾಂ, ಅದು ಮಲ್ಲಿಕಮ್ಮನ ಸೊಸೆ ಆಗೋಳೆ, ಸುಮ್ಮನಿರೋದೇ ಒಳ್ಳೇದೈತಿ. ಅದು ಮಾಲ್ನ ದೂರದಿಂದ ನೋಡ್ಕೊಂಡು ಏ ಖುಷಿ ಪಡು ಮಾತ್ರಕ್ಕೆ ಹೋಗೋದು ಬೇಡ.
ನೋಡ್ದಿಯಾ ಮಲ್ಲಿಕಮ್ಮ ಹೆಂಗ ಅಂತೇಳಿ? ಆ ಮಲ್ಲಿಕಮ್ಮ ಹೇಳಿದ ತಕ್ಷಣ ಗಪ್ ಚುಪ್ ಆಗ್ಬಿಟ್ಟಲ್ಲ. ಅದಕ್ಕೆ ಹೇಳೋದು ಮಲ್ಲಿಕಮ್ಮನ ಸವಸಕ್ಕೆ ಹೋಗ್ಬಾರ್ದು ಅಂತೇಳಿ.
ಓ, ಇದೇನು ಮಲ್ಲಿಕಮ್ಮ, ಸೊಸೆ ಸೀರೆ ಉಡ್ಸೆ ಕರ್ಕೊಂಡ್ಬಿಟ್ಟಿದೆ, ಗೊಂಬೆ ಕಣ್ಣಂಗ್ ಕಾಣ್ತಾಳ ಕಣೆ. ನಿನ್ ಸೊಸೆ ಅಲ್ದ್ರ ಚೆನ್ನಾಗೊಳ ಬಿಡಲ್ಲ ಮಲ್ಲಿಕಮ್ಮ.
ಹೌದು ಕಣೆ ಲಕ್ಷ್ಮಿ, ಹ್ಞೂ ಸೀರೆ ಉಡ್ಸ್ಬೇಕು ಅಂತ ಆಸೆ ಐತೆ. ಅದಕ್ಕೆ ಬಾರವ ಊರ್ ಮಂದಿ ಯಾಕೆಲ್ಲ ತೋರ್ಸ್ಕೊಂಬರ್ತೀನಿ. ನಿನ್ನೆ ಎಲ್ಲ ತಾಪ್ ಬಟ್ಟೆಗಳು ತುಂಡು ಬಟ್ಟೆಗಳು ಅಂತಾರೆ ಎಗಸ್ತಿರ್ತಾರ ಬಾ ಅಂತೇಳಿ ಕರ್ಕೊಂಬಂದೆ ಕಣ. ನಾಳೆಯಿಂದ ನೀವೇ ಹೊಲ ಕರ್ಕೊ ಹೋಗಿ ಆ ಶೇಂಗಾ ಬೆಳೆ ಕೀಳೋದು ಎಲ್ಲ ಹೇಳ್ಕೊಡ್ತೀನಿ ಕಣ. ಹ್ಞೂ ಕಲೀಲಿ ಸುಮ್ಕಿರು, ನಮ್ಮ ಮನ್ಯಾಗ ಬಂದವಳೆ ಮೇಲೆ ಕಲ್ತ್ಕೋಬೇಕು.
ಏ ಏನಾದ್ರೂ ಅಲ್ಲಿ ಬಿಡು ಮಲ್ಲಿಕಮ್ಮ, ಚೆನ್ನಾಗೊಳ ಕಣ. ನಿನ್ ಸೊಸೆಗೆ ಏನ್ ಕಮ್ಮಿ ಆಗೈತೆ ಹೇಳು? ನೋಡಕ ಅಂದ ಚಂದ ಎಲ್ಲ ಅವಳೆ. ಹಾ, ಇನ್ನೇನು ಮನೋಜಂಗು ಈಕಿಗೂ ಮದುವೆ ಮಾಡ್ಬಿಡು. ಹ್ಮ್, ಎಲ್ಲ ನೇಳ್ಕೊಟ್ಟು ನೋಡು, ಸೀರೆ ಉಡ್ಸಿದಕ್ಕೆ ಚೆನ್ನಾಗಿ ಕಾಣಿಸ್ತಾಳೆ ಇವತ್ತು. ಗೊಂಬೆ ಗೊಂಬೆ ಕಂಡಂಗ್ ಕಾಣ್ತಾಳಮ್ಮ ನಿನ್ ಸೊಸೆ.
ಹ್ಞೂ ಕಣೆ ಲಕ್ಷ್ಮಿ, ಆದಷ್ಟು ಬೇಗ ಮದುವೆ ಮಾಡ್ಬೇಕು. ಹ್ಞೂ ಇನ್ನೇನು ಮಾಡ್ತಿ, ಬಯಸದೆ ಇದು ಪಾಲು ಬಂದಿದ್ದೆ ಪಂಚಾಮೃತ ಅಂತ ಹೋಗ್ಬೇಕು. ಇವಾಗ ಬೇರೆ ಕಡೆ ಎಲ್ಲಿ ಹುಡಿಕಂದು ಅಕಸ್ಮಾತ್ ನನ್ನ ಮಗನ ನನ್ನ ಕೈಯಾರ ಕಳ್ಕೊಬೇಕನ್ನೋ ಪರಿಸ್ಥಿತಿ ಬಂದರೆ ಯಾರ ಏನು ಮಾಡ್ತಾ ಕೂತ್ಕೊಂತಾರ? ನನ್ನ ಮಗ ನಂಗೆ ಮುಖ್ಯ ಕಣವ. ಹ್ಞೂ ಇರೋ ಒಬ್ಬ ಮಗ ಚೆನ್ನಾಗಿ ನೋಡ್ಕೋಬೇಕಷ್ಟೇ ನಾನು.
ಓ, ಇವೇಡ್ ಕ್ಯೂಡ್ ಮಲಿರೇನು ಹಿಂಗ ಬಾಯ್ ಬಿಡ್ಕೊಂಡು ಪಟ್ ಪಟ್ ಪಟ್ಟ ನೋಡಕತ್ತಾರ. ಏ ಬಾಯಿ ಮುಚ್ಚ್ರಮಿ, ಬಾಯ್ ಒಳಕ ಚುಕ್ಕಿ ಕಡೆ ಹೋದವು. ಏ ಕ್ಯೂಡ್ ಮಲಿರ, ಮುಚ್ಚ್ರಿ ಬಾಯ್ನ. ಹಾ, ಬಾಯಕ್ಕೆ ಹೆಂಗಿನಾರು ಹೋಗ್ಬಿಟ್ಟವು. ಹಾ, ಚುಕ್ಕಡಿ ಪಕ್ಕಡಿ ಹೋಗಿ ಅದ್ಯಾಕ ಇದ್ ಮಾಡ್ಕೊಂಡು ಮುಚ್ಚ್ರಿ ಬಾಯ್ನ.
ಅಲ್ಲ, ಏಳು ಚಂದ ಅವಳೆ ಸೀರೆ ಉಟ್ಕಂದ್ರೆ ಏನು ಮಗ ಚೆನ್ನಾಗಿ ಅವಳತ್ತದ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.